ಸಾರ್ವಜನಿಕರ ಮನೆ ಬಾಗಿಲಿಗೆ ಪೋಲಿಸ್ ಸೇವೆ ದಿಟ್ಟ ಹೆಜ್ಜೆ ಇಟ್ಟ ಮೊಳಕಾಲ್ಮೂರು ಪೊಲೀಸ್ ಇಲಾಖೆ. ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಇಲಾಖೆಯ ಆರಕ್ಷಕ ವೃತ್ತ ನಿರೀಕ್ಷಕರಾದ ವಸಂತ್ ವಿ ಅಸೋಡೆರವ್ ಹಾಗೂ ಪಿಎಸ್ಐ ಮಹೇಶ್ ಲಕ್ಷ್ಮಣ ಹೊಸಪೇಟೆ ರವರು ಪಟ್ಟಣದಲ್ಲಿ ಮನೆ ಮನೆಗೆ ಪೊಲೀಸ್ ಎನ್ನುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಪ್ರತಿದಿನ ಸಾರ್ವಜನಿಕರ ಮನೆ ಮನೆಗೆ ತೆರಳಿ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಶ್ರಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಆರಕ್ಷಕ ವೃತ್ತ ನಿರೀಕ್ಷಕ ವಸಂತ ವಿ ಅಸೋಡೆರವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯು ಸಮಾಜದ ಸ್ವಾಸ್ಥ್ಯ ಕಾಪಾಡುವ ದಿಸೆಯಲ್ಲಿ ಮನೆ ಮನೆಗೆ ಪೊಲೀಸ್ ಎನ್ನುವ ನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಈ ಕಾರ್ಯಕ್ರಮದ ಮೂಲಕ ಪೊಲೀಸ್ ಇಲಾಖೆಯು ಸಾರ್ವಜನಿಕರ ಮನೆ ಮನೆಗೆ ತೆರಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುವ ಆಲಿಸುವುದರ ಜೊತೆಗೆ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸುವ ಹಾಗೂ ವಿವಿಧ ಅಪರಾಧಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ಹಾಗಾಗಿ ಸಾರ್ವಜನಿಕರು ಅಪರಾಧಗಳ ಬಗ್ಗೆ ಮಾತ್ರವಲ್ಲ, ತಮ್ಮಲ್ಲಿರುವಂತಹ ಇತರೆ ಸಮಸ್ಯೆಗಳನ್ನು ಕುರಿತು ನಮ್ಮೊಂದಿಗೆ ಚರ್ಚಿಸಬಹುದು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಮನವಿಯನ್ನ ಮಾಡಿದರು. ಮೊಳಕಾಲ್ಮೂರು ಪೊಲೀಸ್ ಇಲಾಖೆಯ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಉತ್ತಮ ಪ್ರಶಂಸೆ ವ್ಯಕ್ತವಾಗಿದೆ.
ಸರ್ಕಾರದ ಯೋಜನೆ ಇದು. ಈ ಈಗ ನಮ್ಮ ಪೊಲೀಸರು, ಬೀಟ್ ಪೊಲೀಸರು ನಿಮ್ಮ ಮನೆಗೆ ಬರ್ತಾರೆ. ಮನೆ ಬಂದಾಗ ನಿಮ್ಮ ಮನೆ ಯಜಮಾನ್ರ ಹೆಸರು, ಅವ್ರ ಫೋನ್ ನಂಬರ್ ಬರ್ಕೊಂತಾರೆ. ಏನಾದರೂ ಸಮಸ್ಯೆಗಳಿದ್ರೆ, ನೀವು ಸಮಸ್ಯೆಗಳು ಪೊಲೀಸ್ ಸ್ಟೇಷನ್ ತನಕ ಕೆಲವೊಂದು ಕಂಪ್ಲೇಂಟ್ ಬಂದು ಹೇಳಕ್ಕಾಗಲ್ಲ, ಅಂತ ಕಂಪ್ಲೇಂಟ್ಸ್ ನೀವು ನಮ್ಮ ಬೀಟ್ ಪೊಲೀಸರು, ಶಿವಾನಂದ ಅಂತ ಬೀಟ್ ಪೊಲೀಸ್ ಬಂದಾಗ ಅವ್ರು ನೀವು ಹೇಳ್ಬೋದು. ಅರ್ಥ ಆಯ್ತಾ? ಅಥವಾ ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಅಡ್ಡಾಡ್ತಿದ್ರೆ ಇಲ್ಲಿ, ಅಥವಾ ಈ ಹಿಂದೆ ಒಂದು ಕೇಸ್ ಆಯ್ತು ಇಲ್ಲಿ ಕೋಟೆ ಇದರಲ್ಲಿ ಬಂದೂಕು ಹೊಡ್ಕೊಂಡು ಹುಡುಗರೆಲ್ಲ, ಸಣ್ಣ ಹುಡುಗರೆಲ್ಲ ಬಂದೂಕು ಹಿಡ್ಕೊಂಡು ಒಂದು ಕೇಸ್ ಆಯ್ತು. ಅಂಥವ್ರು ಯಾರು ಹುಡ್ಕೊಂಡು ಹೋಗ್ತಿದ್ರೆ ಅಥವಾ ಅನುಮಾನಾಸ್ಪದ ಇದ್ರೆ ನೀವು ಹೇಳ್ಬೋದು ನಮಗೆ. ಅರ್ಥ ಆಯ್ತಾ? ಅದೇ ರೀತಿ ಇದರಲ್ಲೆಲ್ಲ ಮಾಹಿತಿ ಇದೆ ಸಾಹೇಬ್, ಮನೆ ಮನೆ ಪೊಲೀಸ್ ಬಗ್ಗೆ ಮಾಹಿತಿ ಇದೆ ಇದರಲ್ಲಿ. ಈ ಮಾಹಿತಿಯನ್ನು ಯಾರು ಓದೋರು ಇದ್ರೆ ಓದಿ ತಿಳ್ಕೊಳ್ಳಿ. ನಮ್ಮ ಚಿತ್ರದುರ್ಗ ಎಸ್ ಪಿ ಸಾಹೇಬರಿಂದ ಇದೊಂದು ಮಾಹಿತಿ ಪ್ಯಾಂಪ್ಲೆಟ್ ಮಾಡಿ ಎಲ್ಲರಿಗೂ ಕೂಡ ಕೇಳಿದ್ದಾರೆ. ಇದನ್ನು ಪೇಪರ್ ಇದು ಅರ್ಧ ಹಾಕ್ಬೇಡಿ, ಇದರಲ್ಲಿ ಮಾಹಿತಿ ಇದೆ. ಇದನ್ನು ನಿಮ್ಮ ಯಾರೋ ಮಕ್ಕಳು ಎಲ್ಲ ಓದ್ಬೇಕು. ಅರ್ಥ ಆಯ್ತಾ? ಓದಿದಾಗ ಇದರಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಒನ್ ಒನ್ ಟೂ ಫೋನ್ ಮಾಡ್ಬೋದು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾತ್ರಿ ಹೊತ್ತಾದರೂ ನಿಮ್ಗೆ ಸಮಸ್ಯೆಗಳು ಏನಾದರೂ ಇದ್ರೆ ನೀವು ಒನ್ ಒನ್ ಟೂ ಫೋನ್ ಮಾಡಿದ್ರು ಕೂಡ ನಮ್ಮ ಪೊಲೀಸರು ಬಂದು ಅಟೆಂಡ್ ಮಾಡ್ತಾರೆ. ನೈಟ್ ಬೀಟ್ ಪೊಲೀಸರೆಲ್ಲ ಬರ್ತಾರೆ, ಬರ್ತಾ ಇದ್ದಾರೆ, ಬರ್ತಿರ್ತಾರೆ ಪೊಲೀಸರಲ್ಲಿ ಬರ್ತಾರ. ಓಕೆ. ಆಮೇಲೆ ಮೊಬೈಲಲ್ಲಿ ಇತ್ತೀಚೆಗೆ ಏನು ಮೊಬೈಲಲ್ಲಿ ದುಡ್ಡು ಕಳ್ಳತನ ಆಗ್ತಿದೆ ಗೊತ್ತಾ? ಸೈಬರ್ ಕ್ರೈಮ್ ಅಂತಾರೆ. ಅಂಥದ್ದೇನಾದ್ರೆ ಇದು ಒನ್ ನೈನ್ ತ್ರೀ ಜೀರೋ ಅಂತ ನಂಬರ್ ಇದೆ, ಅದಕ್ಕೆ ಫೋನ್ ಮಾಡ್ಬೋದು. ಮತ್ತೆ ಇಲ್ಲಿ ಇತ್ತೀಚೆಗೆ ಏನು ಚೈಲ್ಡ್ ಮ್ಯಾರೇಜ್ ಮಾಡ್ತಿರಲ್ಲ, ಯಾರಾದರೂ ಚೈಲ್ಡ್ ಮ್ಯಾರೇಜ್ ಮಾಡ್ತಾ ಇದ್ರೆ, ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಮಕ್ಕಳನ್ನ ಯಾರಾದ್ರು ಮದುವೆ ಮಾಡ್ತಾ ಇದ್ರೆ ಅಥವಾ ಏನಾದ್ರು ಇದ್ರೆ ನೀವು ಒನ್ ಜೀರೋ ನೈನ್ ಏಟ್ಗೆ ಮತ್ತು ಒನ್ ಒನ್ ಟೂ ಕೂಡ ಫೋನ್ ಮಾಡಿ ತಿಳಿಸಿದ್ರೆ ಪೊಲೀಸರು ಬಂದು ಅಟೆಂಡ್ ಮಾಡ್ತೀವಿ. ಪೊಲೀಸರು ನಿಮ್ಮ ಮನೆಗೆ ಬಂದಾಗ ಭಯ ಪಡಬೇಡ್ರಿ.
ಅರ್ಥ ಆಯ್ತಾ? ನೀವು ಭಯ ಪಡಬಾರ್ದು ಅಂತ ಹೇಳಿ ನಾನು ನಿಮ್ಗೆ ಹೇಳಕ್ ಬಂದಿದ್ದೀವಿ. ನಾವು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ನಿಮ್ಗೆ ಹೇಳಕ್ ಬಂದಿದ್ದೀವಿ. ಅರ್ಥ ಆಯ್ತಾ? ಓಕೆ, ಮತ್ತೇನಾದ್ರೂ ಸಮಸ್ಯೆ ಇದೆ ಇಲ್ಲಿ?